Okay, all good. ಬಾಯ್ ತೆಗೆ, ಬಾಯ್ ನೋಡು.
ಮಳೆ ಬರ್ತಿದೆ, ಜೋರಾಗಿ ಬೆವರ್ತಾ ಇದೀವಿ.
ಎಷ್ಟು ಗುಡುಗು.
ಹ್ಯೂಮಿಡಿಟಿ ಜಾಸ್ತಿ ಇದೆ, ಮಳೆ ಬಂದ್ರೆ ನಮ್ಮ ಅಪ್ಪ.
ಅದು ಈ ಊರಿನ ಗುಣ ಅದು.
ನಮ್ಮ ಯಶು ಸನ್ಸ್ಕ್ರೀನ್ ಹಾಕಿರೋದಲ್ಲ,
ಏ, ಯಾಕೆ ನಂಗೆ ಹೊಟ್ಟೆ ಹಸಿದೆ, ನಂಗೆ ಹೋಗ್ಬೇಕು.
ಸೊ
ಸೊ ಇವಾಗ ಹೊಟ್ಟೆ ಹಸಿತಾ ಇದೆ ಅಂತೆ ಯಶ್ಗೆ.
ಅಲ್ಲಿ ನೋಡಿ ಕ್ಲೌಡ್ಸು.
ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಯಶು, ಮಳೆ ಬರುತ್ತೆ.
ನಂಗೆ ಹೊಟ್ಟೆ ಹಸಿದೆ, ನನಗೆಲ್ಲ ತಡ್ಕೊಳಕ್ಕಾಗಲ್ಲ ನೋಡ್ಕೊ, ನಿನ್ಗೆ ಗೊತ್ತಿತ್ತಾನೆ.
ಸೊ ನಮ್ಮ ಯಜಮಾನ್ರು ಪಂಚೆ ಶಲ್ಯ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ ನೋಡಿ.
ಸಂಸ್ಕೃತಿ ದೇವಸ್ಥಾನಕ್ಕೆ ಹೋಗಿ
ತಮ್ನೇಲ್ಗೆ ತಮ್ನೇಲ್
ಪಾದಗಳಿಗೆ ಬಿದ್ದು ಊಟ ಮಾಡ್ಕೊಂಡ್ ಬರೋದು.
ತಮ್ನೇಲ್ಗೆ.
ಅಂದ್ರೆ ಬಾ ದೇವ್ರ ಹತ್ರ ಹೋಗಿ.
ಬಾ, ಊಟ ಮಾಡಿವಂತೆ ಬಾ. ಟ್ರಾವೆಲ್ ವಿಡಿಯೋ ನೆನ್ನೆದು ಕಂಟಿನ್ಯೂಷನ್ ಇದು. ಸೊ ನೆನ್ನೆ ನಾವು ಕಾಫಿ ಎಲ್ಲ ಕುಡ್ದಾದ್ಮೇಲೆ ವ್ಲಾಗ್ ಎಂಡ್ ಮಾಡಿದ್ದೆ. ಅಲ್ಲಿಂದ ರೆಸ್ಟೋರೆಂಟಿಂದ ಬಂದು ರೂಮ್ಗೆ ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಹೊರಗಡೆನೇ ಆಟೋ ಸಿಕ್ಕುತ್ತೆ. ಸೊ ಅಲ್ಲಿಂದ ಬಂದು ಸ್ನಾನ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಯಾಕಂದರೆ ತುಂಬ ಅಂದರೆ ತುಂಬ ಸೆಕೆ ಇತ್ತು. ಸೊ ಬಿಸಿನೀರು ಎನಿ ಟೈಮ್ ಬರ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ಸ್ನಾನ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಆಟೋ ನೋಡಿ, ನಾವು ಉಳಿದಿರುವಂಥ ಹೋಟೆಲಿಂದ 5 ಮಿನಿಟ್ಸ್ ಅಷ್ಟೇ ದೇವಸ್ಥಾನ. ಆಟೋ ಕೂಡ ಅಷ್ಟೇ ಹೊರಗಡೆನೇ ಇರುತ್ತೆ. ಅಲ್ಲೇ ಕುಮಾರಧಾರ ನದಿ ಇರೋದು, ನದಿ ಪಕ್ಕನೇ ಇರುವಂಥ ಹೋಟೆಲ್ ಇದು, ಆದಿತ್ಯ ನೆಸ್ಟ್ ಅಂತ. ಸೊ ಆಟೋ ಅಲ್ಲಿ ಹೊರಡ್ತಾ ಇದ್ವಿ. ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ದೇವಸ್ಥಾನ ರೀಚ್ ಆಗಿಬಿಡ್ತೀವಿ. ಬೈ ವಾಕ್ ಕೂಡ ಹೋಗ್ಬೋದು. ಬೈ ವಾಕ್ ಹೋದರೆ ನಿಮ್ಗೊಂದು 15-20 ಮಿನಿಟ್ಸ್ ಆಗ್ಬೋದು ಅಷ್ಟೇ. ಆದರೆ ಕ್ಲೈಮೇಟ್ ಅಂತೂ ತುಂಬ ಸಖತ್ತಾಗಿ ಇತ್ತು. ಅಂದರೆ ರೂಮ್ ಒಳಗಡೆ ಮಾತ್ರನೇ ಸ್ವಲ್ಪ ಸೆಕೆ ಆಗುತ್ತೆ, ಹೊರಗಡೆ ಬಂದರೆ ಸ್ವಲ್ಪ ಕೂಲಿಂಗ್ ಆಗೇ ಇರುತ್ತೆ. ಅಲ್ಲಿ ಹೇಗೆ ಅಂತ ಅಂದರೆ ಈ ಕಡೆ ಮಳೆ ಬರ್ತಾಯಿದ್ರೆ ಈ ಕಡೆ ಸೆಕೆ ಸುರಿತಾ ಇರುತ್ತೆ. ನಮಗೆ ಮಾತ್ರ ಆ ಥರ ಆಗ್ತಾಯಿದೆಯಾ, ಎಲ್ಲರಿಗೂ ಆ ಥರ ಆಗ್ತಾಯಿದೆಯಾ ಗೊತ್ತಿಲ್ಲ ನನಗೆ. ಇವಾಗ ನಾವು ದೇವಸ್ಥಾನ ರೀಚ್ ಆಗಿದ್ವಿ, 5 ಮಿನಿಟ್ಸ್ ಅಷ್ಟೇ ಅಲ್ಲಿಂದ ಬಂದ್ವಿ ನೋಡಿ. ಅಲ್ಲೇ ಎದುರುಗಡೆ ಕಾಣ್ತಾ ಇದೆ kukke Subramanya ಸ್ವಾಮಿ ದೇವಸ್ಥಾನ. ಫಾಗ್ ಹೇಗೆ ತುಂಬಿದೆ ನೋಡಿ, ಅಷ್ಟು ಮಂಜು. ಇಲ್ಲ ಅಂತಂದರೆ ದೇವರು ಮಲಗಿರೋ ರೀತಿ ಇರುತ್ತೆ ಬೆಟ್ಟ. ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಈ ಫಾಗ್ ತುಂಬಿರೋದ್ರಿಂದ ಅದೆಲ್ಲ ಕಾಣ್ತಾ ಇರಲಿಲ್ಲ. ಅಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೆ, ಸೊ ಅದರಿಂದ ಒಳಗಡೆ ಬರಬೇಕು. ಅದ್ರ ಒಳಗಡೆ ಗಾಡಿ ಬಿಡೋದಿಲ್ಲ. ಇಲ್ಲಿಂದ ಒಳಗಡೆ ಹೋಗ್ತಾ ಇದ್ರೆ ನಿಮಗೆ ರೈಟ್ ಸೈಡಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಸಿಕ್ಕುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ನೋಡಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾರಾದರೂ ಇಷ್ಟಪಡ್ತೀರಾ ಬರೋದಕ್ಕೆ ಅನ್ನೋರಿಗೋಸ್ಕರನೇ ನಾನು ಈ ಡೀಟೇಲ್ಸ್ ಹೇಳ್ತಾ ಇರೋದು.
ಇದು ರಥ ತೇರ್ ಅಂತಾರಲ್ಲ, ದೇವ್ರನ್ನ ಎಳೆಯೋದಕ್ಕೆ ಅಂತ. ಇದು ಯೂಶ್ವಲಿ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ, ಅಥವಾ ಯಾವುದಾದ್ರು ಉತ್ಸವ ಮತ್ತು ಜಾತ್ರೆ ಎಲ್ಲ ಮಾಡ್ತಾರಲ್ಲ ಆವಾಗ ಜಾಸ್ತಿ. ಅಂದರೆ ತುಂಬ ಅಂದರೆ ತುಂಬ ಹೆವಿ ಇದೆ. ಕಂಪ್ಲೀಟ್ ಮರದಲ್ಲೇ ಕಾರ್ವಿಂಗ್ ಮಾಡಿರೋದು. ಹಾಗೆ ದೇವ್ರದ್ದು ಗೋಪುರ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಒಳಗಡೆ ಫೋನ್ ಅಲೋ ಇಲ್ಲ, ಹಂಗಾಗಿ ಏನು ಶೂಟ್ ಮಾಡೋಕ್ಕಾಗಲ್ಲ. ಇದು ಬಂದು ಚಪ್ಪಲ್ ಸ್ಟ್ಯಾಂಡು. ಇದರಿಂದ ಒಳಗಡೆ ಹೋದರೆ ಅಲ್ಲಿ ಒಂದು ಬ್ಯಾಗ್ ಕೊಡ್ತಾರೆ, ಅಂದರೆ ಚೀಲ ಕೊಡ್ತಾರೆ. ಅದರಲ್ಲೆಲ್ಲ ತುಂಬಿಡಬೇಕು ಚಪ್ಪಲ್ಸ್ ಎಲ್ಲ. ತುಂಬಿಟ್ರೆ ಅವ್ರು ಕೊಟ್ಟರೆ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ ಸೇಫಾಗಿ ಇಟ್ಕೋಬೇಕು. ಟೋಕನ್ ಏನಾದರೂ ಕಳ್ದಾಕಿದ್ರೆ ಅದಕ್ಕೂ ಫೈನ್ ಇರುತ್ತೆ. ಸೊ ಹಂಗಾಗಿ ಟೋಕನ್ ಸೇಫಾಗಿ ಇಟ್ಕೊಳ್ಳಿ ನೀವು ಯಾರಾದರೂ ಹೋದರೆ. ಆಮೇಲೆ ಆ ಟೋಕನ್ ಕೊಟ್ಟರೆ ನಿಮ್ಮ ಸ್ಲಿಪ್ಪರ್ಸ್ ಎಲ್ಲ ಕೊಡ್ತಾರೆ. ಈಗ ದೇವಸ್ಥಾನದ ಔಟರ್ ವ್ಯೂ ಅಷ್ಟೇ ತೋರಿಸ್ತೀನಿ, ಯಾಕಂದರೆ ಒಳಗಡೆ ಫೋನ್ ನಾವೇನಾದರೂ ಯೂಸ್ ಮಾಡಿದ್ದು ನೋಡಿದ್ರೆ ಅಂದರೆ ಹಂಗೆ ಕಿತ್ಕೊಂಡು ಬಿಡ್ತಾರೆ. ಸೊ ಹಾಗೆ ಒಳಗಡೆ ಏನು ಶೂಟ್ ಮಾಡಿಲ್ಲ. ಹಾಗೆ ಹೊರಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಿಂದೆಗಡೆ Adi Subramanya ದೇವಸ್ಥಾನ ಇದೆ, kukke Subramanya ದೇವಸ್ಥಾನ ಇದೆ ನೋಡಿ, ಅದ್ರ ಹಿಂದೆಗಡೆನೆ Adi Subramanya ದೇವಸ್ಥಾನ. ಸೊ ಇದ್ರ ಹಿಂದೆಗಡೆನೆ ಸರ್ಪ ಸಂಸ್ಕಾರ, ಅಶ್ಲೇಷ ಬಲಿ ಅದೆಲ್ಲ ಮಾಡ್ತಾರೆ. ಅಲ್ಲೇ ಮಾಡೋದು, Adi Subramanya ದೇವಸ್ಥಾನದಲ್ಲೇ ಮಾಡೋದು. ಅಲ್ಲೇ ಅಕ್ಕಪಕ್ಕ ಎಲ್ಲ ಇರುತ್ತೆ, ಅಲ್ಲಿ ಗೋಶಾಲೆ ಎಲ್ಲ ಇದೆ. ಅಲ್ಲಿಂದ ಒಂದು 5 to 10 minutes ಅಷ್ಟೇ ವಾಕು. ಸೊ ನೋಡಿ, ಇದೇ ಗೋಶಾಲೆ. ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕ್ಲೈಮೇಟು ವ್ಯೂ ಅಂತೂ ಸಖತ್ತಾಗಿತ್ತು. ಈ ಥರದ್ದೆಲ್ಲ ನಾವು ಬೆಂಗಳೂರಲ್ಲಿ ನೋಡೋಕ್ಕೆ ಅಸಾಧ್ಯ, ಬಟ್ ಇದು ಸಖತ್ತಾಗಿತ್ತು. ಒಂಥರ ಚೆನ್ನಾಗಿ ಮನಸ್ಸಿಗೆ ಹಿತವಾಗಿರುತ್ತೆ. ನೀವು ಯಾರಾದರೂ ಹೋಗಬೇಕು ಅಂದರೆ ಫ್ರೀ ಮಾಡ್ಕೊಂಡು ಹೋಗಿ ಬನ್ನಿ, ಖುಷಿ ಆಗುತ್ತೆ. ಬಟ್ ಇವಾಗ ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಹೋಗಬೇಕು ನೀವು, ಯಾಕಂದರೆ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಮಳೆ ಟೈಮಲ್ಲಿ ಜಾಸ್ತಿ ಮರ ಬೀಳೋದು ಅದೆಲ್ಲ ಇರುತ್ತೆ. ಸೊ ಅದೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಹುಷಾರಾಗಿ ಹೋಗಿ ಬನ್ನಿ. ಇಲ್ಲ ಅಂತಂದರೆ ಕೂಲಾಗಿರುವಂಥ ವೆದರ್ ಅಂದರೆ ನವೆಂಬರು ಡಿಸೆಂಬರ್ ಅಂಥ ಟೈಮ್ಗೆ ಹೋದರೂ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಶಾಪಲ್ಲಿ ನಾವು ಬಂದಿದ್ದೀವಿ, ಇದು ಉಂಡಿಗೆ ಹಾಕೋಕ್ಕೆ ಅಂತ. ನಮಗೆ ಒಂದು ವೇಳೆ ಏನಾದರೂ ದೋಷ, ದೃಷ್ಟಿ ದೋಷ ಎಲ್ಲ ಇದ್ದರೆ ಅವ್ರು ಹೇಳ್ತಾರೆ ಏನೇನು ತೊಗೋಬೇಕು ಅಂತ. ಸೊ ಅದನ್ನೆಲ್ಲ ತೊಗೊಂಡ್ವಿ. ಅದು ಜಾಸ್ತಿ ಏನಿಲ್ಲ, 60 ರೂಪಾಯೋ 70 ರೂಪಾಯೋ. ಇವಾಗ ನರ ಎಲ್ಲ ವೀಕ್ ಆಗಿರೋದು ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ಅಂತ ಒಂದೊಂದು ಇಟ್ಟಿರ್ತಾರೆ. ಅದನ್ನೆಲ್ಲ ತೊಗೊಂಡು ನಾವು ಬೇಡ್ಕೊಂಡು ತಲೆಯಿಂದ ದೃಷ್ಟಿ ತೆಗೆದ್ಬಿಟ್ಟು ಅಲ್ಲಿ ಉಂಡಿ ಒಳಗಡೆ ಹಾಕ್ಬಿಡ್ಬೇಕು. ಅದನ್ನೇ ನಮ್ಮ ಅಕ್ಕ ಕೇಳ್ತಾ ಇದ್ದಾಳೆ, ಪೇಪರ್ ಸಮೇತನೇ ಹಾಕಬೇಕಾ ಅಂತ. ಅದೆಲ್ಲ ಬೆಳ್ಳಿಯಿಂದ ಮಾಡಿರ್ತಾರೆ, ಅಂದರೆ ಜಸ್ಟ್ ಪ್ಲೇಟಿಂಗ್ ಅಷ್ಟೇ, ಹೆವಿಯಾಗಿ ಏನಿರೋದಿಲ್ಲ. ಒಂದು ವೇಳೆ ನಮಗೆ ದೋಷ ಎಲ್ಲ ಇರುತ್ತೆ, ಎಲ್ಲರಿಗೂ ಪೂಜೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ಲ, ಅಂಥವರೆಲ್ಲ ಇಲ್ಲಿ ಬಂದ್ಬಿಟ್ಟು ಇದನ್ನು ತೊಗೊಂಡು ದೇವ್ರ ಹತ್ರ ಬೇಡ್ಕೊಂಡು ಹುಂಡಿಗೆ ಹಾಕ್ಬೋದು. ನಾವು ಇವಾಗ Adi Subramanya ದೇವಸ್ಥಾನ ಎದುರುಗಡೆ ಇದೆ ನೋಡಿ, ಅಲ್ಲೇ ಹೋಗ್ತಾ ಇದ್ದೀವಿ. ನಾವು ಹೋಗಬೇಕಾದ್ರೆ ಟೈಮ್ 6:45 ಆಗಿತ್ತು. ಸೊ ನಾವು ಅಲ್ಲಿ ಇದು ದೇವ್ರ ಹುಂಡಿಗೆ ಹಾಕೋಕ್ಕೆ ಅಂತ ತೊಗೊಂಡ್ವಿ ನೋಡಿ. ಅವ್ರು ಹೇಳ್ತಾಯಿದ್ರು ಬೇಗ ಹೋಗಿ ಕ್ಲೋಸ್ ಮಾಡಿಬಿಡ್ತಾರೆ ಅಂತ. ಸೊ ಬಂದರೆ ಕ್ಲೋಸ್ ಆಗಿಬಿಟ್ಟಿತ್ತು ಆಲ್ರೆಡಿ. ಅದಕ್ಕೋಸ್ಕರನೇ ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ರಿಟರ್ನ್ ಬರಬೇಕಾದ್ರೆ ಒಂದೇ ಗುಡುಗು, ನಾನು ಆ ಥರ ಗುಡುಗು ನನ್ನ ಲೈಫಲ್ಲಿ ನಾನು ಕೇಳೇ ಇಲ್ಲ. ಯಾಕಂದರೆ ಬೆಟ್ಟ ಬಂದು ಆಕಾಶಕ್ಕೆ ಹತ್ರ ಇರೋದ್ರಿಂದ ತುಂಬ ಅಂದರೆ ತುಂಬ ಜೋರಾಗಿ ಫಿಲಿಮಲ್ಲೆಲ್ಲ ಕೇಳುತ್ತೆ ನೋಡಿ, ಅದೇ ರೀತಿಯೇ ಕೇಳಿಸಿದ್ದು ನನಗೆ. ಸ್ಟಾರ್ಟಿಂಗಲ್ಲಿ ಭಯಾನೇ ಆಗೋಯ್ತು. ಆ ಥರ ಅಷ್ಟು ಜೋರಾಗಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇದು ಕೇಳ್ತಾ ಇರೋದು. ನಿಮಗೂ ಕೇಳಿಸ್ತೀನಿ ನೋಡಿ, ನಿಮಗೆ ಅಷ್ಟು ಜೋರಾಗಿ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಸೌಂಡೆಲ್ಲ ಇರೋದ್ರಿಂದ.
ಎಲ್ಲದು ಇಲ್ಲಿ ಜವಾಬ್ದಾರಿ ತಗೊಂಡು ಎಲ್ಲ.
ಸೊ ಕೇಳಿದ್ರಲ್ಲ ಎಷ್ಟು ಜೋರಾಗಿ ಗುಡುಗು ಬರ್ತಾಯಿತ್ತು ಅಂದರೆ, ನಾನು ಫಸ್ಟ್ ಟೈಮ್ ಕೇಳಿದ್ದು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಹಾಗೆ ಅದಾದಮೇಲೆ ವಿಪರೀತ ಮಳೆ ಬಂತು. ಮಳೆ ಬಂತಿದ್ರಿಂದ ಮತ್ತೆ ಒಳಗಡೆ ಬಂದುಬಿಟ್ವಿ ದೇವಸ್ಥಾನದ ಒಳಗಡೆ. ಯೂಶ್ವಲಿ ದೇವಸ್ಥಾನದ ಒಳಗಡೆ ಆನೆ ಇರುತ್ತೆ, ಅಂದರೆ ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಬರುತ್ತೆ. ಸೊ ನಾವು ಹೋದಾಗ, ದರ್ಶನ ಮಾಡೋಕ್ಕೆ ಹೋದಾಗ ಆನೆ ಇರಲಿಲ್ಲ. ನಾವು ಆಮೇಲೆ ಊಟಕ್ಕೆ ಅಂತ ಬಂದ್ವಿ. ಸೊ ತುಂಬ ಮಳೆ ಇದ್ದಿದ್ದರಿಂದ ಹಾಗೆ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಅಂತ ಬಂದ್ವಿ ನೋಡಿ. ಆವಾಗ ಆನೆ ಕಾಣಿಸಿದ್ರಿಂದ ಹಾಗೆ ಒಂದು ಕ್ಲಿಪ್ಪಿಂಗ್ ಇಟ್ಕೊಂಡ್ವಿ. ಇವಾಗ ಕ್ಯೂವಲ್ಲಿ ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ಜನ. ಆದರೆ ನಾವು ದೇವಸ್ಥಾನಕ್ಕೆ ಅಂತ ಬಂದಮೇಲೆ ಯಾವತ್ತೂ ಪ್ರಸಾದ ತಿಂದೇ ಹೋಗಿದ್ದೇ ಇಲ್ಲ. ಸೊ ಹಂಗಾಗಿ ಇವಾಗ ಎಲ್ಲರೂ ಕೂತ್ಕೊಂಡಿದ್ದೀವಿ. 2 ಫ್ಲೋರಲ್ಲಿರುತ್ತೆ ಊಟ. ಸೊ ಫಸ್ಟ್ ಫ್ಲೋರಲ್ಲಿ ನಿಮಗೆ ಈ ಥರ ಟೇಬಲ್ ಹಾಕಿ ಕುಣಿಸ್ತಾರೆ, ಇನ್ನೊಂದು ಫ್ಲೋರಲ್ಲಿ ಕೆಳಗಡೆ ಕೂತ್ಕೋಬೇಕಾಗತ್ತೆ. ಅದನ್ನು ನಾವು ಚೂಸ್ ಮಾಡೋಕ್ಕಾಗಲ್ಲ, ಯಾವ್ದು ಖಾಲಿ ಇರುತ್ತೆ ನೋಡಿ ಅಲ್ಲಿ ಕಳಿಸ್ತಾರೆ, ಅಲ್ಲಿ ಹೋಗಿ ಕೂತ್ಕೋಬೇಕಾಗತ್ತೆ. ಇವಾಗ ಎಲ್ಲರಿಗೂ ಎಲೆ ಎಲ್ಲ ಹಾಕಿದ್ದಾರೆ, ಹಾಗೆ ಪಲ್ಯ ಕೂಡ ಹಾಕಿದ್ದಾರೆ. ಪಲ್ಯ ಅಂತೂ ತುಂಬ ಸಖತ್ತಾಗಿತ್ತು. ಇವಾಗ ರೈಸು, ಫಸ್ಟ್ ರೈಸ್ ಹಾಕ್ತಾರೆ, ಆಮೇಲೆ ರಸಮ್ ಹಾಕ್ತಾರೆ, ಆಮೇಲೆ ಸಾಂಬಾರು ಹಾಕ್ತಾರೆ, ಆಮೇಲೆ ಮಜ್ಜಿಗೆ ಹಾಕ್ತಾರೆ. ಆ ಕಡೆ ಎಲ್ಲ ಅದೇ ಪದ್ಧತಿ. ಸೊ ನೀವು ಹೋಗಬೇಕು ಊಟಕ್ಕೆ ಅಂದರೆ ಒಂದು ವಾಟರ್ ಬಾಟಲ್ ತೊಗೊಂಡು ಹೋಗಿ, ಯಾಕಂದರೆ ನೀರು ಅವರು ನಮ್ಗೆ ಯಾವಾಗ ಬೇಕೋ ಅವಾಗ ತಂದು ಕೊಡೋದಿಲ್ಲ. ಸೊ ಅವರು ಒಂದು ರೋ ಅಲ್ಲಿ ತಂದು ಕೊಡ್ತಾರೆ, ಅವಾಗ ನಾವು ತೊಗೊಂಡು ಕುಡಿಬೇಕಾಗುತ್ತೆ. ಹಾಗಾಗಿ ನೀವು ಹೋಗಬೇಕು ಊಟಕ್ಕೆ ಅಂದರೆ ಒಂದು ಕೈಯಲ್ಲಿ ಒಂದು ವಾಟರ್ ಬಾಟ್ಲ್ ಇಟ್ಕೊಂಡು ಹೋಗಿ, ಯಾಕಂದರೆ ತುತ್ತು ಸಿಕ್ಕೊಂತು ಅಂದರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಯಶಿಗೆ, ನಮ್ಮ ಯಜಮಾನ್ರಿಗೆ ಈ ದೇವಸ್ಥಾನದ ಊಟ ಅಂತಂದರೆ ತುಂಬ ಇಷ್ಟ. ಸೊ ಅವರು ಒಂದು ಟೈಮ್ ಕೂಡ ಮಿಸ್ ಮಾಡಲ್ಲ ದೇವಸ್ಥಾನದ ಊಟ. ನಮ್ಮ ಯಶಿಗೆ ಮನೇಲಿ ಊಟ ಮಾಡು ಅಂತಂದರೆ ಹಿಂದೆ ಬಿದ್ದು ಬಡ್ಕೋತಾ ಇರಬೇಕು. 100 ಸತಿ ಹೇಳಬೇಕು, ಒಂದು 10 ಸತಿ ಹೇಳಿದ್ರೇ ಆವಾಗ ಊಟ ಮಾಡ್ತಾನೆ. ಈಗ ಫೈನಲಾಗಿ ಮಜ್ಜಿಗೆ ಎಲ್ಲ ಹಾಕಿದ ಮೇಲೆ ಕೈ ತೊಳ್ಕೊಂಡು ಇವಾಗ ರಿಟರ್ನ್ ರೂಮಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಅಲ್ಲೇ ಆಟೋ ಸಿಕ್ಕತ್ತೆ ಹೊರಗಡೆ, ಅಲ್ಲೇ ಆಟೋ ಹಿಡ್ಕೊಂಡು ಹೋಟೆಲ್ಗೆ ಹೋಗೋದು. ನಾವು ಪ್ರತಿ ವರ್ಷವೂ ನಾನು ಬರ್ತೀನಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಯಾಕಂದರೆ ನಮ್ಮ ಯಶು ಇಲ್ಲಿ ಮತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹುಟ್ಟಿರೋದ್ರಿಂದ ನಾನು ಮಿಸ್ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಕುಕ್ಕೆಗೆ ಫಸ್ಟ್ ಬರ್ತೀನಿ. ತುಂಬ ಜನ ಧರ್ಮಸ್ಥಳಕ್ಕೆ ಫಸ್ಟ್ ಹೋಗಬೇಕು, ಆಮೇಲೆ ಕುಕ್ಕೆಗೆ ಹೋಗಬೇಕು ಅಂತ ಹೇಳ್ತಾರೆ. ಹೌದು, ಹಾಗೇನೆ ಮಾಡಬೇಕು. ಬಟ್ ನಮ್ಮ ಯಶು ಇಲ್ಲಿ ಬಂದಮೇಲೆ ಹುಟ್ಟಿರೋದ್ರಿಂದ ನಾನು ಈ ಥರ ಮಾಡೋದು. ನಾವು ಫಸ್ಟು ಕುಕ್ಕೆಗೆ ಬಂದು ನೆಕ್ಸ್ಟ್ ಡೇ ಧರ್ಮಸ್ಥಳಕ್ಕೆ ಹೋಗಿ ಮತ್ತೆ ವಾಪಸ್ ಕುಕ್ಕೆಗೆ ಬರ್ತೀವಿ. ಹಾಗಾಗಿ ನಾವು ಕುಕ್ಕೆಯಲ್ಲಿ ರೂಮ್ ಸ್ಟೇ ಮಾಡೋದು. ಅಲ್ಲಿ ಬಂದು ಮತ್ತೊಂದು ಸತಿ ನಾವು ಕುಕ್ಕೆಯಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ಹೊರಡ್ತೀವಿ. ಇವಾಗ ಅಲ್ಲೇ ಇರುವಂಥ ರೆಸ್ಟೋರೆಂಟಿಗೆ ಬಂದ್ವಿ. ಸೊ ನಾವು ಬೇಗ ಹೋಗಿದ್ರಿಂದ ನಮಗೆ ಮತ್ತೆ ಒಂದು 10:30 ಹಂಗೆ ಸ್ವಲ್ಪ ಹಸಿವಾಗ್ತಾಯಿತ್ತು. ಹಾಗಾಗಿ ಅಲ್ಲಿ ರೆಸ್ಟೋರೆಂಟಿಗೆ ಬಂದು ಸ್ವಲ್ಪ ಒಂದೇ ಒಂದು ಗೋಬಿ ಆರ್ಡ್ರ್ ಮಾಡಿಕೊಂಡು ಹಾಗೆ ಊಟ ಮಾಡ್ತಾಯಿದ್ದೀವಿ. ಊಟ ಅಲ್ಲ, ಗೋಬಿನ 4 ಜನ ಶೇರ್ ಮಾಡ್ಕೊಂಡ್ವಿ. ಹಾಗೆ ಯಶ್ ಒಂದು ಐಸ್ ಕ್ರೀಮ್ ಕೂಡ ತೊಗೊಂಡು ಐಸ್ ಕ್ರೀಮ್ ತಿಂತಾ ಇದ್ದಾನೆ. ನಮ್ಮ ಅಕ್ಕ ನಮ್ಮ ಯಜಮಾನರು ಇಬ್ಬರು ಒಂದೊಂದು ಕಾಫಿ ತೊಗೊಂಡ್ರು. ಇದಾದಮೇಲೆ ಮತ್ತೆ ನಾವು ಮೇಲ್ಗಡೆ ರೂಮ್ಗೆ ಹೊರಟ್ವಿ. ಅದಕ್ಕೆ ಮುಂಚೆ ನಾನು ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯಗೆ ಎಂಟ್ರ್ ಆಗೋಕ್ಕೆ ಇದು ಮೊದಲನೇ ಆರ್ಚು. ಸೊ ಈ ಆರ್ಚ್ ಹತ್ರನೇ ಇರೋದು ಕುಮಾರಧಾರ ನದಿ. ಪ್ಲಸ್ ನಾವು ಉಳ್ಕೊಂಡಿರೋ ಹೋಟೆಲ್ ಕೂಡ ಇದೇನೆ, ಆದಿತ್ಯ ನೆಸ್ಟ್ ಅಂತ. ಆದಿತ್ಯ ವ್ಯೂ ಅಂತ ಧರ್ಮಸ್ಥಳದಲ್ಲಿದೆ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಆ ಹೋಟೆಲ್ ಕೂಡ ಚೆನ್ನಾಗಿದೆ, ಬಟ್ ಇದು ತುಂಬ ಚೆನ್ನಾಗಿದೆ. ಇದೇ ಹೋಟೆಲಿನ ಎಂಟ್ರೆನ್ಸು. ಸೊ ಅಲ್ಲೇ ನೀವು ನೋಡ್ಬೋದು, ಬರ್ದಿದ್ದಾರೆ ಆದಿತ್ಯ ನೆಸ್ಟ್ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹೋಟೆಲು, ಒಳ್ಳೆ ರೆಸಾರ್ಟ್ ಥರ ಇದೆ. ಜಸ್ಟ್ ಏನಂದರೆ ಅಡ್ವೆಂಚರ್ಸ್ ಗೇಮ್ಸ್ ಎಲ್ಲ ಇಲ್ಲ ಅಷ್ಟೇ. ಸೊ ರೆಸಾರ್ಟಲ್ಲಿ ಅದೆಲ್ಲ ಗೇಮ್ಸ್ ಎಲ್ಲ ಇರುತ್ತೆ ನೋಡಿ. ಅದು ಒಂದು ಬಿಟ್ಟರೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಹೋಟೆಲ್ಸ್ ಕೂಡ ಅಷ್ಟೇ, ಜಾಸ್ತಿ ಏನು ದೊಡ್ಡ ದೊಡ್ಡ ಫ್ಲೋರ್ ಥರ ಇಲ್ಲ, ಜಸ್ಟ್ ಈ ಕಾಟೇಜು ವಿಲಾಸ್ ಎಲ್ಲ ಇರುತ್ತಲ್ಲ ಆ ಥರ ಇದೆ ಇದು ಹೋಟೆಲ್ಲು. ಹಾಗೆ ಸ್ವಿಮ್ಮಿಂಗ್ ಕೂಡ ಇದೆ, ಗಾರ್ಡನ್ ಇದೆ, ಆ ಕಡೆ ಫೌಂಟೇನ್ ಕೂಡ ಇದೆ. ರಾತ್ರಿ ಹೊತ್ತು ನೀವು ಫ್ಯಾಮಿಲಿ ಜೊತೆ ಎಲ್ಲ ಬಂದ್ರಿ ಅಂದರೆ ಸಖತ್ ಎಂಜಾಯ್ ಮಾಡ್ಬೋದು. ಟ್ರಿಪ್ ಅಂದರೆ ಜನ ಜಾಸ್ತಿ ಇರಬೇಕು. ಸೊ ಜನ ಜಾಸ್ತಿ ಇದ್ದು ಅವ್ರ ಜೊತೆ ಎಲ್ಲ ಬಂದ್ರಿ ಅಂದರೆ ಅಲ್ಲಿ ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು. ಸೊ ಅಲ್ಲೇ ಕಾಫಿ ತೊಗೊಂಡು ಬಂದು ಕುಡಿಬೋದು. ತುಂಬ ಚೆನ್ನಾಗಿದೆ. ಹಾಗೆ ಗಾರ್ಡನ್ ಕೂಡ ಅಷ್ಟೇ, ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಗೊತ್ತಾ. ಹಾಗೆ ಅದ್ರ ಮೇಲೆ ನೀರಿನ ಹನಿ ಎಲ್ಲ ಬಿದ್ದಿದೆ ನೋಡಿ, ಅವಾಗಷ್ಟೇ ನೀರು ಹಾಕಿದ್ರು. ಅದನ್ನು ಹಾಗೆ ಒಂದು ಶಾರ್ಟ್ ಕ್ಯಾಪ್ಚರ್ ಮಾಡ್ಕೊಂಡೆ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು.
ಹಾಗೆ ಅಲ್ಲಿರುವಂಥ ಫೌಂಟೇನ್ ಕೂಡ ಅಷ್ಟೇ, ಆ ನೀರಿನ ಶಬ್ದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ನಾವೇನಾದರೂ ನೋಡ್ಬೋದು, ಮಾತಾಡ್ಬೋದು, ರಿಲ್ಯಾಕ್ಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಲಾನ್ ಒಳಗಡೆ ಹೋಗೋಕ್ಕೆ ಇದೆ ದಾರಿ. ಲಾನ್ ಒಳಗಡೆ ಒಂದು ಎರಡು ಚೇರ್ ಹಾಕಿದ್ದಾರೆ. ಸೊ ಆ ಚೇರಲ್ಲಿ ಆರಾಮಾಗಿ ಕುತ್ಕೋಬೋದು. ಲಾನ್ ಮೇಲೆ ಕುತ್ಕೊಳ್ಳೋಂಗಿಲ್ಲ, ಬಟ್ ತುಂಬ ಜನ ಕೇಳಲ್ಲ. ಅಲ್ಲಿ ಕ್ಲೀನಾಗಿ ಬೋರ್ಡ್ ಹಾಕಿದ್ದಾರೆ ಲಾನ್ ಮೇಲೆ ನಡಿಬೇಡಿ ಅಂತ. ಬಟ್ ಆದರೂ ಕೆಲವ್ರು ಇರ್ತಾರಲ್ಲ, ಲಾನ್ ಮೇಲೆ ನಡೀತಾರೆ, ಅದರಲ್ಲೇ ಓಡಾಡ್ತಾರೆ, ಅದ್ರ ಮೇಲೆ ಕುತ್ಕೋತಾರೆ. ಗೆಸ್ಟ್ ಆಗಿರೋದ್ರಿಂದ ಅವರು ಏನು ಹೇಳೋದಿಲ್ಲ. ಒಂದು 2 ಡೇಸ್ ಇದ್ದು ಹೋಗ್ತಾರೆ ಅಂದ್ಬಿಟ್ಟು ಅವರು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ವ್ಯೂ ಅಂತೂ ತುಂಬ ಚೆನ್ನಾಗಿದೆ, ಮೇಂಟೆನೆನ್ಸ್ ಅಂತೂ ಸಖತ್ತಾಗಿದೆ. ನಾನು ಮತ್ತೆ ಮೇಲೆ ಹೋಗ್ಬಿಟ್ಟು ಮತ್ತೆ ನಾನು ಕೆಳಗಡೆ ಬಂದೆ. ಸೊ ನೋಡಿ, ಅದೇ ನಮ್ಮ ರೂಮ್ ಆಪೋಸಿಟಲ್ಲಿ ಸೆಕೆಂಡ್ ಫ್ಲೋರಲ್ಲಿದೆ ನೋಡಿ. ಇವಾಗ ಯಶು ಮತ್ತು ನಾನು ಕೆಳಗಿಳಿದು ಬರ್ತಾ ಇದ್ದೀವಿ. ರೂಮ್ ಕೂಡ ತುಂಬ ಚೆನ್ನಾಗಿದೆ, ನೆನ್ನೆ ತೋರಿಸಿದೆ ನೋಡಿ ನಿಮಗೆ. ರೂಮ್ ಪ್ರೈಸ್ ಎಲ್ಲ ನಾನು ಇನ್ನೊಂದು ಡೆಡಿಕೇಟೆಡ್ ವೀಡಿಯೋ ಮಾಡಿ ಎಷ್ಟಾಯಿತು ಏನಾಯಿತು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಇದು ಒಂದು ಸ್ಪೇಸ್ ಇದೆ, ಅಲ್ಲಿ ಗಣೇಶನ ಇಟ್ಟಿದ್ದಾರೆ, ಅಲ್ಲಿ ಆರಾಮಾಗಿ ಕೂತ್ಕೊಂಡು. ಆ ಕಡೆ ಮಕ್ಳು ಆಡೋದಕ್ಕೂ ಕಿಡ್ಸ್ ಏರಿಯಾ ಇದೆ. ನಮ್ಮ ಯಶು ಒಬ್ಬನೇ ಇಲ್ಲಿ ಬಂದು ಆರಾಮಾಗಿ ಆಡ್ತಾನೆ. ಸೊ ಬೆಂಗಳೂರಲ್ಲೆಲ್ಲ ನಾವು ಆ ಥರ ಬಿಡೋದಕ್ಕಾಗಲ್ಲ. ಈ ಥರ ನಾವು ಮೇಲಿಂದ ನೋಡೋ ಥರ ಆರಾಮಾಗಿದ್ದರೆ ಚೆನ್ನಾಗಿರುತ್ತೆ. ಅವನೇ ಬಂದು ಎಷ್ಟು ಹೊತ್ತು ಬೇಕೋ ಆಡ್ಬಿಟ್ಟು ಆಮೇಲೆ ರೂಮಿಗೆ ಬರ್ತಾನೆ. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ, ಹಾಗೆ ನಾನು ಕೂಡ ಇಳಿದು ಬಂದೆ. ಸೆಕೆ ಅಂದರೆ ತುಂಬ ಸೆಕೆ, ವಿಪರೀತ ಸೆಕೆ. ನಮ್ಮ ಯಜಮಾನ್ರು ನಾನು ನೋಡಿಬಿಟ್ಟು ಏನು ಸ್ನಾನ ಮಾಡ್ಕೊಂಡು ಬಂದ್ಯಾ ಅಂತ ಕೇಳ್ತಾಯಿದ್ರು. ಸೊ ಅಷ್ಟು ಸೆಕೆ ಇತ್ತು. ಸೊ ಹಾಗಾಗಿ ಕೂದಲನ್ನ ಮೇಲೆ ಕಟ್ಬಿಟ್ಟೆ. ಅದು ಸೆಕೆ ಅಲ್ಲ, ಅಬೆ. ಸೊ ಅಬೆಗೆ ನಮಗೆ ಸ್ವೆಟಿಂಗ್ ಆಗುತ್ತೆ ನೋಡಿ, ಆ ಥರ ಆಗ್ತಾಯಿತ್ತು. ಬಟ್ ಈ ಸೆಕೆ ಈ ಬಿಸಿಲಿಗೆ ನಮ್ಗೆ ಕಪ್ಪಗಾಗಲ್ಲ, ಫೇರ್ ಆಗ್ತೀವಿ ಆ ಥರ ಸ್ವೆಟ್ ಆದರೆ. ಸೊ ಅದಾದಮೇಲೆ ಎಷ್ಟು ಒಂದು ಸ್ವಲ್ಪ ಹೊತ್ತು ಆಡಿಬಿಟ್ಟು ಆಮೇಲೆ ನಾವು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸು ಏನಾದರೂ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳ್ಬೋದು. ಸೊ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ, ಅಥವಾ ವ್ಲಾಗ್ಸಲ್ಲಿ ಕೂಡ ಹೇಳ್ತೀನಿ. ಸೊ ಯಾರೊಬ್ಬರು ಕೇಳಿದರು ಹೋಟೆಲ್ ನೇಮ್ ಏನು ಅಂತ, ಸೊ ನಾನು ಕಮೆಂಟಲ್ಲೂ ರಿಪ್ಲೈ ಮಾಡಿದ್ದೀನಿ, ಈ ವಿಡಿಯೋಲ್ಲಿ ಕೂಡ ಹೇಳಿದ್ದೀನಿ hotel Aditya nest ಅಂತ. ಸೊ ನೆಕ್ಸ್ಟ್ ವೀಡಿಯೋಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.